Kalaburagi ಸರ್ಕಾರಿ ಶಾಲಾ ಮಕ್ಕಳಿಗೆ ವಿಮಾನದಲ್ಲಿ ಪ್ರವಾಸ ಮಾಡುವಂತಹ ಒಂದು ಅವಕಾಶ. ಹೌದು, ಮಕ್ಕಳಿಂದ ಅಲ್ಪ ಸ್ವಲ್ಪ ಹಣ ಪಡೆದು ಫ್ಲೈಟ್ ಹತ್ತಿಸಿದ್ದಾರೆ ಹೆಡ್ ಮೇಸ್ಟ್ರು. ಪ್ರಯಾಣಿಸಿದ್ದಾರೆ, ದೆಹಲಿಗೆ ಕರ್ಕೊಂಡು ಹೋಗಿ ಅಲ್ಲಿನ ಸ್ಥಳಗಳನ್ನು ತೋರಿಸಿದ್ದಾರೆ ಮಹಾಂತೇಶ್ವರ್ ಕಟ್ಟಿಮನಿ. ಮೈಂದರ್ಗಿಯ ಶಾಲೆಯ ಮಕ್ಕಳು ಮುಂಬೈ, ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಮಹಾರಾಷ್ಟ್ರದ ಸೊಲ್ಲಾಪುರದ ಅಕ್ಕಲಕೋಟೆ ತಾಲೂಕಿನ ಶಾಲೆ ಇದು. ಬಡ ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ವಿಮಾನಯಾನ ಕೈಗೊಂಡಿದ್ದಾರೆ. ದೆಹಲಿಯ ಐತಿಹಾಸಿಕ ಸ್ಥಳಗಳನ್ನು ತೋರಿಸಿದ್ದಾರೆ ಮುಖ್ಯ ಶಿಕ್ಷಕರ ಈ ಒಂದು ಕೆಲಸಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ, ಶಬಾಷ್ಗಿರಿ ವ್ಯಕ್ತವಾಗ್ತಾ ಇದೆ. ನೋಡಿ, ಸರ್ಕಾರಿ ಶಾಲೆ ಶಿಕ್ಷಕರು ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಆದರೆ ಈ ಹೆಡ್ ಮೇಸ್ಟ್ರು ಮಾಡಿರುವಂತಹ ಕೆಲಸಕ್ಕೆ ಇಡೀ ಜಿಲ್ಲೆಯ ಜನರೇನೇ ಶ್ಲಾಘಿಸ್ತಾ ಇದ್ದಾರೆ. ಇದ್ರೆ ಹಿಂಗಿರ್ಬೇಕಪ್ಪ ಅಂತೇಳಿ. ನೋಡಿ, ಆ ಸರ್ಕಾರಿ ಶಾಲೆ ಮಕ್ಕಳು ಯಾವ ಕಾಲಕ್ಕೆ ಅವ್ರು ಬೆಳೆದು ದೊಡ್ಡವರಾಗಿ ದುಡಿಮೆ ಮಾಡಿ ಒಳ್ಳೆ ಕೆಲಸಕ್ಕೆ ಹೋದರೆ ಫ್ಲೈಟ್ ಹತ್ತೋ ಒಂದು ಭಾಗ್ಯ ಬರ್ತಿತ್ತೋ ಏನೋ. ಆದರೆ ಈಗಲೇ ಆ ಮಕ್ಕಳಿಗೆ ಫ್ಲೈಟ್ ಹತ್ತಿಸಿ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸಿದ್ದಾರೆ. ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಮೈಂದರ್ಗಿ ಗ್ರಾಮದ ಸರ್ಕಾರಿ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ವಿಮಾನದಲ್ಲಿ ಮುಂಬೈ, ದೆಹಲಿ ಪ್ರವಾಸ ಮಾಡಿಸಿದ್ದಾರೆ ಶಾಲೆಯ ಮುಖ್ಯೋಪಾಧ್ಯಾಯರು.
ಹೆಂಗ್ ಹೋದ್ರಿ ಇಲ್ಲಿಂದ ಸೀದಾ ಒಮ್ಮೆ ದಿಲ್ಲಿಗೆ ಹೋದ್ರಿ?
ನಾವು ಇಲ್ಲಿ ಜೀಪ್ಲಿಂತ ಸೊಲ್ಲಾಪುರಕ್ಕೆ ಹೋದೇವ್ರಿ. ಸೊಲ್ಲಾಪುರದಲ್ಲಿ ಊಟ ಆದ್ಮೇಲೆ ಟ್ರೈನಿಗೆ ಕೂತೇವೆ.
ಕುಂತು ಅಲ್ಲಿಂದ
ಅಲ್ಲಿಂದ ಇದಕ್ಕೆ ಹೋದೆವು, ಮುಂಬೈಗೆ ಹೋದೆವು. ಮುಂಬೈದಿಂದ ನೋಡಲ್ಲ ನೋಡ್ ಕಿಶಿಂದ ವಿಮಾನದಾಗ ಕೂತ್ ಕಿಶಿಂದ ದಿಲ್ಲಿಗೆ ಹೋದೆವು.
ಈ ವಿಮಾನ ಇಲ್ಲಿದೆ ಕೂತ್ ಹಾಕ್ ನೋಡ್ತಿದ್ದಿ, ಅಲ್ಲಿ ಹೋದ ಮೇಲೆ ಒಳದ್ರೊಳಗೆ ಕುಂತಿಲ್ಲ, ಹೆಂಗ ಅನಿಸ್ತದ?
ಚಂದ ಕಾಣಿಸ್.
ಅಲ್ಲ, ಇಲ್ಲಿ ಊರಾಗ ಇಲ್ಲಿ ಹೋಗ್ಲಾಕತ್ತೀನಿ ನೋಡಿ ವಿಮಾನ ಅಂತ ನಾ ಇಲ್ಲಿ ಆಕಾಶದಾಗ ನೋಡ್ತಿದ್ವಿ, ಈ ಹತ್ರನೇ ನೋಡ್ದಲ್ಲ, ಏನ್ ಅನಿಸ್ತು ನಿನಗ?
ನಂಗೆ ಸಂತೋಷ ಅನ್ಸ್ತು.
ನಮಗ್ರಿ ದಿಲ್ಲಿ, ಮುಂಬೈ ಕರ್ಕೊಂಡು ಹೋಗ್ಯಾರ್ರಿ. ಪೈಲ ಇಲ್ಲಿದ್ದು ಸೋಲಾಪುರಕ್ಕೆ ಹೋದೇವ್ರಿ. ಸೋಲಾಪುರಕ್ಕೆ ಹೋಗೋಣ ಅಲ್ಲಿ ಟ್ರೈನ್ ಬರತನ 10:30ಗೆ ಟ್ರೈನ್ ಬಿಡ್ತ್ರಿ. ನಾವು ಕುಂಡ್ರನ ಬಿಡೋಣ ಮುಂಬೈಗೆ ಹೋದೇವ್ರಿ. ಮುಂಬೈ ಹೋಗೋಣ ಅಲ್ಲಿ ಗೇಟ್ ಆಫ್ ಅಲ್ಲಿ ಜಳಕ ಮಾಡ್ದೇವ್ರಿ, ಎಲ್ಲ ನಾಷ್ಟಾತ್ ಮಾಡ್ದೇವ್ರಿ. ಮಾಡೋದಾಗನ ಗೇಟ್ ಆಫ್ ಇಂಡಿಯಾ ಮತ್ತು ವಿಧಾನ್ ಭವನ್ ಎಲ್ಲ ನೋಡಕ್ ಹೋದೇವ್ರಿ. ನೋಡಕ್ ಸಿದ್ಧಿವಿನಾಯಕ್ ನೋಡ್ದೇವ್ರಿ. ನೋಡೋದಾಗನ ಇದ್ರ ಕಡೆ ಸಂಜೆ ಆಗನ್ರಿ ಏರ್ಪೋರ್ಟ್ಗೆ ಹೋದೇವ್ರಿ. ಏರ್ಪೋರ್ಟ್ನಾಗ ಅಲ್ಲೇ ಎಲ್ಲ ಉಂಡಿ ಎಲ್ಲ ಮಾಡಿ ಅಲ್ಲೇ ಒಂದ್ ದಿವ್ಸ ಮುಕ್ಕಾಂ ಮಾಡ್ದೇವ್ರಿ.
ವಿಮಾನ ಮ್ಯಾಗಿನ ನೋಡ್ತಿ ಹತ್ತ ಏನ್ ಅನಿಸ್ತದ?
ನಂಗೆ ಅಲ್ಲಿ ವಿಮಾನ ಕುಂಡ್ರಪ್ಲ ಅನ್ನಿಸ್ತೈತ್ರಿ. ನಾ ಪೈಲ ನೋಡನ್ರಿ, ಅದ್ರಾಗ ಹೆಂಗ್ ಹೆಂಗ್ ಇರ್ತದ, ಅದು ಎಷ್ಟ್ ದೊಡ್ಡದ್ ಇರ್ತದ, ಅದ್ರಾಗ ನಂಗೆ ಭಾಳ ಆಸೆ ಐತ್ರಿ ಅದ್ರ ಒಳಗೆ ಕುಂಡ್ರದ್ರಿ. ಅದನ್ನ ಹಾ ರೀ, ನಮ್ಮ ಕಟ್ಟಿಮನಿ ಸರ್ ನನ್ನ ಆಸೆ ಪೂರ್ಣ ಮಾಡೋರ್ರಿ.
ನೋಡೋದಲ್ಲ.
ಅದ್ರ.
ಮಕ್ಕಳ ಸಂತೋಷವೇ ನನ್ನ ಸಂತೋಷ. ಮೊಟ್ಟ ಮೊದಲಿಗೆ ಹೇಳಬೇಕಾದ್ರೆ ಶಾಲೆ ಇದೊಂದು ಜೀವಂತ ದೇವರ ಗುಡಿ. ಇಲ್ಲಿ ಇರುವಂಥ ಮಕ್ಕಳೆಲ್ಲ ನಿಜವಾದ ಜೀವಂತ ದೇವರು.
ಆ ಮಕ್ಕಳನ್ನು ಸರಿಯಾಗಿ ನಾವು ವ್ಯವಸ್ಥಿತವಾಗಿ ಕಾಪಾಡಿಕೊಂಡು ಹೋಗುವ ಕರ್ತವ್ಯ ಶಿಕ್ಷಕರು. ಇದರ ಸಲುವಾಗಿ ಇದನ್ನೆಲ್ಲ ನಾನು ಮಾಡುವುದು ಮಕ್ಕಳ ಸಲುವಾಗಿ. ಈ ಮಕ್ಕಳ ಸಲುವಾಗಿ ನಾನು ಕೆಲಸ ಮಾಡುವಾಗ ಶಾಲೆಯ ರೊಕ್ಕ ಮತ್ತು ನನ್ನ ಸ್ವತಃದ ಹಣ ಇವೆಲ್ಲ ವ್ಯತ್ಯಾಸ ಇಡಂಗಿಲ್ಲ. ನಾನು ಶಾಲೆಯದು ಎಷ್ಟು ನಿಧಿ ಬರಲಿ ಅಥವಾ ಕಡಿಮೆ ಬೀಳಿ ಹೆಚ್ಚಾಗಲಿ, ಆದ್ರೆ ನಾನು ರೊಕ್ಕನ ವ್ಯತ್ಯಾಸ ಮಾಡೋದಿಲ್ಲ. ಎಷ್ಟು ಆದರೂ ಕಡಿಮೆ ಬಿದ್ದರೂ ನಾನು ಕಿಶೆಯಿಂದ ಹಾಕ್ತೀನಿ, ಹೆಚ್ಚರೇ ಆಗಂಗಿಲ್ಲ. ನಮ್ಮ ಶಾಲೆಗೆ ನಿಧಿ ಹೆಚ್ಚಾಗಂಗಿಲ್ಲ. ಈಗ ಈ ಮಕ್ಕಳಿಗೆ ನಾನು ಡಿಲ್ಲಿಗೆ ಒಯ್ದಿದ್ದೀನಿ.
ಫಸ್ಟ್ ಎಲ್ಲಿ ಕರ್ಕೊಂಡು ಹೋಗಿದ್ರಿ?
ಫಸ್ಟ್ ಈ ಶಾಲೆಯಿಂದ ಫಸ್ಟ್ ಬೆಂಗಳೂರಿಗೆ ಹೋದಿದ್ದೆ.
ಹೆಂಗ್ರಿ?
ಇಲ್ಲಿಂದ ಮುಂಬೈಗೆ ಹೋದೆ, ಮುಂಬೈಲಿಂದ ಬೆಂಗಳೂರು ಬೈ ಪ್ಲೇನ್,
ಹೆಂಗ್?
ಸೋಲಾಪುರದಿಂದ ಮುಂಬೈವರೆಗೆ ಟ್ರೈನ್.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ನಿಜಕ್ಕೂ ಒಂದು ಶ್ಲಾಘನೀಯ, ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಸರ್ಕಾರಿ ಶಾಲೆ ಮಕ್ಕಳು ಅಂತಂದ್ರೆ ಅಲ್ಲೇ ಎಲ್ಲೋ ಒಂದು ಪಕ್ಕದ ಜಿಲ್ಲೆಯಲ್ಲೋ ಹೊರ ಇದಕ್ಕೋ ಕರ್ಕೊಂಡು ಹೋಗಿ ಇದೇ ಪ್ರವಾಸ ಅಂತ ತೋರಿಸ್ತಾರೆ ಸರ್ವೇ ಸಾಮಾನ್ಯವಾಗಿ. ಆದರೆ ಪುಟ್ಟ ಮಕ್ಕಳಿಂದ ದೊಡ್ಡೋರ್ವರೆಗೂ ಫ್ಲೈಟ್ ಹತ್ತಿಸಿ ಬೇರೆ ಬೇರೆ ರಾಜ್ಯ ತೋರಿಸಿದ್ದಾರೆ, ಡೆಲ್ಲಿ ತೋರಿಸಿದ್ದಾರೆ, ರಾಷ್ಟ್ರ ರಾಜಧಾನಿ. ನಿಜಕ್ಕೂ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು ಎಲ್ಲರೂ ಕೂಡ. ಇಂಥ ಮಾದರಿ ಶಾಲೆಗಳು, ಮಾದರಿ ಶಿಕ್ಷಕರು ಎಲ್ಲ ಕಡೆ ಇದ್ರೇನೆ ಮಕ್ಕಳು ಕೂಡ ಒಂದಷ್ಟು ತಿಳ್ಕೊಳ್ಳೋದಕ್ಕಾಗತ್ತೆ. ನಾವಷ್ಟೇ ಹೇಳ್ತೀವಿ, ದೇಶ ಸುತ್ತು ಕೋಶ ಓದು ಅಂತ. ಕೋಶ ಓದಿಸೋದ್ರ ಜೊತೆಗೆ ದೇಶ ಸುತ್ತೋ ಕೆಲಸ ಮಾಡಿಸಿದ್ದಾರೆ. ಏನು ಹೇಳ್ತಾರೆ ಅಲ್ಲಿನ ಗ್ರಾಮಸ್ಥರು, ಮಕ್ಕಳು ಏನು ಹೇಳ್ತಾರೆ, ಜೊತೆಗೆ ಇದಕ್ಕೆಲ್ಲ ಹಣ ಯಾವ ರೀತಿಯಾಗಿ ಹೊಂದಿಸಿದ್ರಂತೆ?
ಹೌದು ಶಿಲ್ಪ, ನಿಜಕ್ಕೂ ನಾವು ಯಾಕಂದ್ರೆ ಸರ್ಕಾರಿ ಶಾಲೆ ಅಂದ ತಕ್ಷಣ ಬಹುತೇಕ ಬಡವರು ಇರ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದೋರು ಏನು ಮುಂದೆ ತಾವು ಉದ್ಯೋಗ ಮಾಡಿ ಬೆಳೆದ ಮೇಲೆ ವಿಮಾನ ಹತ್ತಾರೆ. ಆದ್ರೆ ಈ ಶಾಲೆಯ ಮುಖ್ಯೋಪಾಧ್ಯಾಯರ ಒಂದು ಕೃಪಕಟಾಕ್ಷದಿಂದ ಆ ಶಾಲೆಯ ಮಕ್ಕಳು ನಿಜಕ್ಕೂ ಕಳೆದ ವರ್ಷ, ಯಾಕಂದ್ರೆ ಈಗ ಈ ವರ್ಷ ನಮ್ಗೆ ಯಾವ ಮುಂಬೈಯಿಂದ ಬೆಂಗಳೂರು, ಮೈಸೂರು ಬಂದಿದೆ.
ಓಕೆ, ನಿಮ್ದು ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಸಿದ್ದು. ಓಕೆ, ಬಹುಶಃ ಸಂಪರ್ಕ ಕಡಿದುಕೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತಹ ಪ್ರಯತ್ನ ಮಾಡ್ತೀವಿ. ನೋಡ್ತಾ ಇದೀವಿ ಆ ಶಾಲೆಯ ಮಕ್ಕಳ ಮುಖದಲ್ಲಿರೋ ಖುಷಿ ನೋಡಿ, ಎಷ್ಟು ಖುಷಿಯಿಂದ ಹೇಳ್ತಾರೆ. ನಮಗೆ ಮುಂಬೈ ತೋರಿಸಿದ್ರು, ನಮಗೆ ಡೆಲ್ಲಿ ತೋರಿಸಿದ್ರು, ಫ್ಲೈಟಲ್ಲಿ ಕರ್ಕೊಂಡು ಹೋಗಿದ್ರು, ಆಮೇಲೆ ಟ್ರೈನಲ್ಲಿ ಕರ್ಕೊಂಡು ಹೋಗಿದ್ರು. ಈ ಒಂದು ಎಕ್ಸ್ಪೀರಿಯನ್ಸನ್ನು ಈ ಮಕ್ಕಳು ಇಡೀ ಜೀವನ ಪರ್ಯಂತ ನೆನ್ಪಿಟ್ಕೊಂಡಿರ್ತಾರೆ. ನಮ್ಮ ಶಾಲೆಯಲ್ಲಿ ಅವತ್ತೇ ನಮ್ಮನ್ನು ಫ್ಲೈಟ್ ಹತ್ತಿಸಿದ್ರು, ಮುಂಬೈ ಕರ್ಕೊಂಡು ಹೋಗಿದ್ರು, ದೆಹಲಿ ಕರ್ಕೊಂಡು ಹೋಗಿದ್ರು ಅಂತೇಳಿ. ಹಾಗೇನೆ ಮಕ್ಕಳ ಪೋಷಕರು ಕೂಡ ಅಷ್ಟೇ ಒಳ್ಳೆಯ ದೃಷ್ಟಿಯಿಂದ, ಅಂದರೆ ಕೊಡೋರು, ಸಹಾಯ ಮಾಡೋರು ಕೊಟ್ಟಿದ್ದಾರೆ, ಆಗೋರು ಆಗದೇ ಇರುವಂತಹ ಮಕ್ಕಳನ್ನೂ ಕೂಡ ಆಯಿತು ನನ್ನ ಸ್ವಂತ ಖರ್ಚಿನಲ್ಲೂ ಕೂಡ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅವರು ಕೂಡ ದುಡ್ಡು ಹಾಕಿ, ಸ್ವಂತದ ದುಡ್ಡನ್ನು ಹಾಕಿ ಆ ಸಹಾಯವನ್ನು ಪಡೆದುಕೊಂಡು ಕರ್ಕೊಂಡು ಹೋಗುವಂತಹ ಕೆಲಸವನ್ನ ಮಾಡಿದ್ದಾರೆ ಮುಖ್ಯೋಪಾಧ್ಯಾಯರು. ಸೊ ಇವರ ಒಂದು ಕೆಲಸಕ್ಕೆ ಶ್ಲಾಘನೆ ವ್ಯಕ್ತವಾಗ್ತಿದೆ.
ಜಾಯ್ನ್ ಆಗಿದ್ದಾರೆ ಸಿದ್ದು ಸಾತಿಹಾಳ. ಎಸ್ ಸಿದ್ದು, ಡೀಟೇಲ್ಸ್ ನೋಡೋದಾದ್ರೆ.
ಹೌದು ಶಿಲ್ಪ, ಯಾಕಂದ್ರೆ ಸರ್ಕಾರಿ ಶಾಲೆ ಅಂದ ತಕ್ಷಣ ತುಂಬಾ ಬಡ ಮಕ್ಕಳು ಇರ್ತಕ್ಕಂತ ಒಂದು ಶಾಲೆ. ವಿಮಾನ ಹತ್ತೋದು ಒಂದು ಕನಸಿನ ಮಾತಾಗಿರುತ್ತೆ. ಯಾಕಂದ್ರೆ ಸರ್ಕಾರಿ ಶಾಲೆ ಒಂದು ಮೈದಾನದಲ್ಲಿ ನಿಂತು ಆಕಾಶದಲ್ಲಿ ಹಾರ್ತಕ್ಕಂಥ ವಿಮಾನವನ್ನು ನೋಡಿ ಮಕ್ಕಳು ಖುಷಿ ಪಡ್ತಿರ್ತಾರೆ. ಆದ್ರೆ ಅಂತಹ ಮಕ್ಕಳನ್ನ ವಿಮಾನ ಏರಿಸಿ ಅಂತಾರಾಜ್ಯ ಮಟ್ಟದಲ್ಲಿ ಮುಂಬೈ, ದೆಹಲಿ ಮತ್ತು ಬೆಂಗಳೂರು ಇದರಿಂದ ಬೇರೆ ಬೇರೆ ಪ್ರದೇಶಗಳಿಗೆ ಕರ್ಕೊಂಡೋಗಿ ಪ್ರವಾಸ ಮಾಡಿಸ್ತಕ್ಕಂಥ ತುಂಬಾ ಶ್ಲಾಘನೀಯ ಕೆಲಸ ಅಂತ ಹೇಳ್ಬೇಕು. ಯಾಕಂದ್ರೆ ಇದಕ್ಕೆ ಆ ಶಾಲೆ ಮುಖ್ಯೋಪಾಧ್ಯಾಯರೇ ಕಾರಣ. ಈ ಗ್ರಾಮ ಬಂದಿರೋದು ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಮೈಂದರ್ಗಿ ಗ್ರಾಮ. ಇದು ಕಲಬುರಗಿಯಿಂದ ಆಳಂದ್ ನಮ್ಮ ಗಡಿಯಲ್ಲಿರ್ತಕ್ಕಂಥ ಗ್ರಾಮ. ಮಹಾರಾಷ್ಟ್ರದಲ್ಲಿದ್ರು ಸಹಿತ ಇದು ಕನ್ನಡ ಮಾಧ್ಯಮ ಶಾಲೆ. ಈ ಕನ್ನಡ ಮಾಧ್ಯಮ ಶಾಲೆ ಮಕ್ಕಳಿಗಾಗಿ ಈ ಒಬ್ಬ ಮುಖ್ಯೋಪಾಧ್ಯಾಯರು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಆ ಪ್ರತಿಭಾನ್ವಿತ ಮಕ್ಕಳನ್ನ ಗುರುತಿಸಿ ಆ ಮಕ್ಕಳಿಗೆ ವಿಮಾನ ಪ್ರವಾಸದ ಭಾಗ್ಯವನ್ನು ಕಲ್ಪಿಸಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಯಾಕಂದ್ರೆ ಮಕ್ಕಳಿಂದ ಅಲ್ಪ ಸ್ವಲ್ಪ ಹಣವನ್ನು ಅವ್ರ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಹಣ ಸಂಗ್ರಹಿಸಿ ಉಳಿದಿದ್ದ ಹಣನ ತನ್ನ ಸ್ವಂತ ಜೇಬಿನಿಂದ ಹಾಕಿ ಈ ಮಕ್ಕಳನ್ನ ಮೊದಲ ಬಾರಿಗೆ ಪ್ರಾರಂಭದಲ್ಲಿ ಹೋದ ವರ್ಷ ಇವರು ಮುಂಬೈ ಕರ್ಕೊಂಡು ಹೋಗಿದ್ದಾರೆ. ಮುಂಬೈಯಿಂದ ಬೆಂಗಳೂರು ಕರ್ಕೊಂಡ್ ಬಂದು ಬೆಂಗಳೂರು, ಮೈಸೂರು, ನಮ್ಮ ವಿಧಾನಸೌಧ, ಲಾಲ್ ಬಾಗ್, ಮೈಸೂರಿನ ಅರಮನೆ ಎಲ್ಲವನ್ನು ಸುತ್ತಾಡ್ಸ್ಕೊಂಡು ಬಂದಿದ್ದಾರೆ. ಆದ್ರೆ ಈ ವರ್ಷ ಈ ಮಕ್ಕಳನ್ನ ಮುಂಬೈಯಿಂದ ದೆಹಲಿಗೆ ಕರ್ಕೊಂಡು ಹೋಗೋ ಮೂಲಕ ಅಲ್ಲಿನ ಸಂಸತ್ ಭವನ, ರಾಷ್ಟ್ರಪತಿ ಭವನ ಮತ್ತು ಕೆಂಪು ಕೋಟೆ ಸೇರಿದಂತೆ ಇಡೀ ಐತಿಹಾಸಿಕ ಸ್ಥಳಗಳನ್ನೆಲ್ಲ ತೋರಿಸಿ ಮಕ್ಕಳಿಗೆ ಅದರ ಬಗ್ಗೆ ಆಳವಾದ ಮಾಹಿತಿ ಕೊಡೋದ್ರ ಜೊತೆ ನಿಜಕ್ಕೂ ಮಕ್ಕಳು ತುಂಬಾ ಸಂತೋಷವಾಗಿ ಅವ್ರ ಪಾಲಕರು ಸಹಿತ ತುಂಬಾ ಖುಷಿಯಿಂದ ಹೇಳ್ತಾರೆ. ಯಾಕಂದ್ರೆ ನಮ್ಮ ಮಕ್ಕಳಾಗ್ಲಿ ನಾವಂತೂ ಕೂತೇ ಇಲ್ಲ, ನಮ್ಮ ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು ವಿಮಾನ ಏರಿ ಪ್ರವಾಸ ಮಾಡ್ತಾರೆ ಅಂದ್ರೆ ತುಂಬಾ ನಮ್ಗೆ ಹೆಮ್ಮೆ ವಿಚಾರ. ಅದಕ್ಕೆ ಕಾರಣ ಶಾಲೆ ಮುಖ್ಯೋಪಾಧ್ಯಾಯರು. ಅವ್ರೊಬ್ಬರೇ ತಮ್ಮ ಸ್ವಂತ ಖರ್ಚಲ್ಲಿ ಈ ಮಕ್ಕಳ ಎಲ್ಲಾ ಖರ್ಚನ್ನು ತಾವೇ ಭರಿಸಿ ಪ್ರತಿ ವರ್ಷ ಒಂದೊಂದು ವಿಮಾನ ಪ್ರವಾಸನ ಅವ್ರು ಮಾಡ್ಕೊಂಡು ಬಂದಿರತಕ್ಕಂಥ ಇತಿಹಾಸ ಇದೆ. ಕಳೆದ ಒಂದು 5-6 ವರ್ಷಗಳಿಂದ ಅವರು ಬೇರೆ ಬೇರೆ ಶಾಲೆಗಳಿಗೆ ಹೋದಾಗೂ ಸಹಿತ ಅಲ್ಲಿ ಇರ್ತಕ್ಕಂಥ ಪ್ರತಿಭಾನ್ವಿತ ಮಕ್ಕಳನ್ನ ಗುರುತಿಸಿ ಅವ್ರನ್ನ ವಿಮಾನದಲ್ಲಿ ಪ್ರವಾಸ ಕರ್ಕೊಂಡು ಹೋಗ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿವೆ. ಹೀಗಾಗಿ ಈ ಮಹಾಂತೇಶ್ವರ್ ಕಟ್ಟಿಮನಿ ಅಂತಕ್ಕಂಥ ಮೈಂದರ್ಗಿ ಶಾಲೆ ಮುಖ್ಯೋಪಾಧ್ಯಾಯರಿದ್ದಾರೆ. ಇವರ ಒಂದು ಮುತುವರ್ಜಿಯಿಂದ ಹಾಗೂ ಇವರ ಒಂದು ಕಾಳಜಿಯಿಂದ ಮಕ್ಕಳಿಗೆ ವಿಮಾನ ಪ್ರವಾಸ ಭಾಗ್ಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಸಿದ್ದು ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.